ವೈಟ್ ಕಲರ್ ಬಟ್ಟೆಯಲ್ಲಿ ಅವರಿದ್ದಾರೆ. Very good. ಅವರ ಮುಖ ನಗು ಮುಖಾನ ಅಥವಾ ಸಪ್ಪಗೆ ಇದೆಯಾ?
ಸ್ಮೈಲ್, ನಗು.
ಸ್ಮೈಲ್ ಅಲ್ಲಿದ್ದಾರೆ. ವಾವ್, ಚೆನ್ನಾಗಿದ್ದಾರೆ ಅಂತ ಅರ್ಥ. ಕೇಳಿ ಅವರಿಗೆ ಏನಂತ ಕರೀತಾ ಇದ್ರಿ ನಿಮ್ಮ ಮನೆಯವ್ರನ್ನ ನೀವು?
ಹ್ಮ್. ಪಪ್ಪಿ.
ಅಪ್ಪಿ. ಓಕೆ, ಆ ಹೆಸರು ಹಿಡಿದ್ಬಿಟ್ಟು ಕೇಳಿ ಹೇಗಿದ್ದೀರಾ ಅಂತ.
ಪಪ್ಪಿ, ಹೇಗಿದೆ ಅಪ್ಪಿ?
ಅಳ್ ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದಮ್ಮ, ಅಳ್ಬೇಡಿ, ಅಳ್ ಅಳ್ಬಾರ್ದು, ಅಳ್ದೆ ಕೇಳ್ಬೇಕು.
ಅಪ್ಪಿ.
ಓಕೆ, ಹತ್ರ ಅವ್ರು ಚೆನ್ನಾಗಿ ಮಾತಾಡಲ್ಲ ಅಲ್ವಾ? ಕೇಳಿ ಕೇಳಿ,
ಅಪ್ಪಿ.
ಅಳ್ಬೇಡಿ, ಅಳ್ದೇನೆ ಕೇಳಬೇಕು. ಓಕೆ, ಸರಿ. ಏನ್ ಹೇಳ್ತಾ ಇದ್ದಾರೆ ಅವರು? ಏನ್ ಹೇಳ್ತಾ ಇದ್ದಾರೆ ನಿಮ್ಮ ಅಪ್ಪಿ?
ಕುತ್ಕೊಂಡಿದ್ದಾರೆ.
ಕುತ್ಕೊಂಡಿದ್ದಾರೆ. ಏನಾದ್ರೂ ಆಸೆ ಇತ್ತಾ ಅಪ್ಪಿ ನಿನಗೆ ಸಾಯಕ್ಕಿಂತ ಮುಂಚೆ? ಅದನ್ನ ನಾನ್ ಪೂರಾ ಮಾಡ್ತೀನಿ.
ಏನಾದ್ರು ಆಸೆ ಇತ್ತು ಅಪ್ಪಿ? ಏನೇ ಹೇಳ್ತಿಲ್ಲ.
ನೀವು ಅಳ್ತಾ ಇದ್ರೆ ಹೆಂಗ್ ಹೇಳ್ತಾರೆ ಹೇಳಿ? ನೀವು ಅಳೋದು ಫಸ್ಟ್ ನಿಲ್ಸಿ, ನಿಲ್ಸ್ಬಿಟ್ಟು ಫ್ರೆಂಡ್ ತರ ಅಲ್ವಾ? ಅಪ್ಪಿ ಅಂತ ಅಂತ ಇದ್ರೆ ಅಂದ್ರೆ ನೀವು ಇಬ್ರು ಫ್ರೆಂಡ್ ತರ ಇದ್ರಿ ಅಂತಾನೆ ಅನ್ಸುತ್ತೆ
ಹೌದು.
ಅಲ್ವಾ? ಹ್ಮ್, ಮತ್ತೆ ಫ್ರೆಂಡ್ ತರ ಇದ್ರೆ ಫ್ರೆಂಡ್ ತರಾನೇ ನಗ್ನಗ್ತಾ ಮಾತಾಡ್ಬೇಕು ಇವಾಗ. ಓಕೆ, ಆಗಲ್ಲ ನಗ್ನಗ್ತಾ ಮಾತಾಡ್ಬೇಕು ಅಂದ್ರೆ ಅದು ಆಗಲ್ಲ, ಕಷ್ಟ ಆಗತ್ತೆ. ಆದ್ರೂ ಕೂಡ ನೀವು ಚೆನ್ನಾಗಿ ಮಾತಾಡ್ಬೇಕು ಅವ್ರ ಜೊತೆ. ಮಾತಾಡಪ್ಪಿ ನನ್ ಜೊತೆ. ನಿಂದ ಏನಾದ್ರೂ ಆಸೆ ಇತ್ತಾ?
ಏನಾದ್ರು ಆಸೆ ಇತ್ತಪ್ಪಿ? ಮಗಳ ಮೇಲೆ ಜೀವ ಅವಳಿಗೆ.
ಯಾರ ಮೇಲೆ ಜೀವ ಅಂತೆ?
ಮಗಳ ಮೇಲೆ.
ಮಗಳ ಮೇಲೆ ಜೀವ ಅಂತೆ. ಸರಿ ಅಪ್ಪಿ, ಮಗಳನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ, ನೀನೇನು ಚಿಂತೆ ಮಾಡ್ಬೇಡ.
ಮಗಳ ಅಮ್ಮನ ಚೆನ್ನಾಗಿ ನೋಡ್ಕೊಂತೀನಿ.
ಏನು ತೊಂದರೆ ಆಗದೆ ಇರೋ ತರ ಅವಳಿಗೆ ಚೆನ್ನಾಗಿ ಎಜುಕೇಶನ್ ಕೊಡಿಸ್ತೀನಿ, ಚೆನ್ನಾಗಿ ಎಲ್ಲ ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ, ನೀನೇನು ಚಿಂತೆ ಮಾಡ್ಬೇಡ ಅಪ್ಪಿ.
ನಾನು ನೋಡ್ಕೊಂತೀನಪ್ಪಿ.
ಸರಿ, ಅದು ಅವರ ಆಸೆ ಆಗಿತ್ತು, ಅವ್ರ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಓಕೆ, ಅವರು ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರೆ?
ಮಗಳು.
ಓಕೆ, ಮಗಳ ಹೊಟ್ಟೆಲಿ ಹುಟ್ಟು ಬರ್ತಾರಂತೆ. ಏನಾಗಿ ಹುಟ್ಟು ಬರ್ತಾರೆ, ಗಂಡ ಅಥವಾ ಹೆಣ್ಣ?
ಗಂಡು.
ಗಂಡು. ಏನಂತ ಹೆಸರಿಡ್ಬೇಕು ಅವ್ರಿಗೆ?
ಶ್ರೀರಾಮ್.
ಶ್ರೀರಾಮ್ ಅಂತನಾ?
ಹಾ.
ಓಕೆ, ಅವ್ರಿಗೆ ಇಷ್ಟನಾ ಅದು ಶ್ರೀರಾಮ್ ಅಂದ್ರೆ?
ಹೌದು.
ಓಕೆ ಓಕೆ, ಶ್ರೀರಾಮ್ ಅಂತ ಹೆಸರು ಇಡಬೇಕು. ಓಕೆ, ಚೆನ್ನಾಗಿರೋ ಹೆಸರನ್ನ ಹೇಳಿದಾರೆ ಅವರು, ರಾಮನ ಹೆಸರು ಅಲ್ವಾ? ಎಷ್ಟನೇ ಲೋಕದಲ್ಲಿದ್ದಾರೆ ನಿಮ್ಮ ಅಪ್ಪಿ? ಮೇಲೆ ನಿಮ್ಮ ಅಪ್ಪಿಯವರು ಮೇಲೆ ಎಷ್ಟನೇ ಲೋಕದಲ್ಲಿದ್ದಾರೆ?
ಆ ಅವರು ನಾಲ್ಕು.
ನಾಲ್ಕನೇ ಲೋಕದಲ್ಲಿದ್ದಾರೆ, ಒಳ್ಳೆ ಲೋಕ. ಸರಿ, ನೀವೇನಾದ್ರೂ ಕೇಳ್ಬೇಕಾ ನಿಮ್ಮ ಅಪ್ಪಿಗೆ? ಕೇಳಿ.
ನನ್ನ ಯಾವಾಗ ಕರ್ಕೊಂಡು ಹೋಗ್ತೀಯ ಅಂತ ಕೇಳ್ತೀನಿ.
ಈ ತರ ಕೇಳ್ತಾರಾ ಮೇಡಮ್? ಕೇಳಬಾರ್ದಲ್ವಾ? ಅವ್ರು ಹೋಗಿದಾರಂದ್ರೆ ಆ ಮಗಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಿರುತ್ತೆ ಅಲ್ವಾ? ಏನ್ ಮಾಡ್ಬೇಕು, ಅವ್ರು ಅವ್ರು ಬಿಟ್ಟು ಹೋಗಿರೋ ಕೆಲಸ ಎಲ್ಲ ನೀವು ಮಾಡ್ಬೇಕು.
ಹೌದು.
ನನ್ನನ್ನು ಯಾವಾಗ ಕರ್ಕೊಂಡು ಹೋಗ್ತೀಯಾ ಅಂತ ಈ ತರ ಕೇಳೋದಿರೋದಿಲ್ಲ ಅಲ್ವಾ? ಸರಿ, ನಿಮ್ಮ ಅಪ್ಪಿಗೆ ಕೇಳಿ, ಆಯಸ್ ಇಷ್ಟೇ ಇತ್ತಾ ಅವ್ರದ್ದು ಅಥವಾ ಮುಗ್ದಿತ್ತಾ?
ಇನ್ನ ಇತ್ತು.
ಇನ್ನೂ ಇತ್ತಂತ? ಓಕೆ. ಸಡನ್ ಇಲ್ಲ, ಆಯಸ್ ಇಲ್ಲ ಅಂತ ಇದ್ದಾರೆ.
ಇಲ್ಲ ಅಂತಾರೆ.
Okay okay. ಅದು ಮುನ್ ಅವ್ರಿಗೇನಾದ್ರೂ ಗೊತ್ತಿತ್ತಾ ಸಡನ್ ಆಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಮುನ್ಸೂಚನೆ ಏನಾದ್ರೂ ಅವ್ರಿಗೆ ಗೊತ್ತಿತ್ತಾ ಹಂಗಾಗುತ್ತೆ ಅಂತ?
ಗೊತ್ತಿತ್ತು, ಅವರು ನನ್ಗೋಸ್ಕರ ಎದುರ್ಕೊಂಡು ಏನು ಹೇಳಿಲ್ಲ.
ಓಕೆ, ಗೊತ್ತಿತ್ತೇನೋ, ನಿಮ್ಗೋಸ್ಕರ ಹೆದರ್ಕೊಂಡು ನಿಮ್ಮ ಮುಂದೆ ಹೇಳಿಲ್ಲ. ಓಕೆ. ಅಪ್ಪಿ, ನನ್ನ ಮತ್ತು ನಿನ್ನ ಹಾಗೂ ನಮ್ಮ ಮಗಳ ರಾಘವಿಯ ಆ ಪೂರ್ವಜನ್ಮದ ಸ್- ಬಂಧ ಹೇಗಿದೆ? ಅಂದ್ರೆ ಏನಾದ್ರೂ ಸಂಬಂಧ ಇತ್ತಾ ನಿಮ್ ಮೂರ್ ಜನದ್ದು ಪೂರ್ವ ಜನ್ಮದಲ್ಲಿ?
ಅವರಮ್ಮ
ಅವ್ರ ಅಮ್ಮನಾ? ಓಕೆ, ಅವ್ರ ಅಮ್ಮ ಇದಾರೆ.
ಇದ್ದಾಗೂ ಅಮ್ಮ ಅಮ್ಮ ಅಂತಾನೆ ಇದ್ರು ಅವರು.
ಯಾರಿಗೆ ಅಮ್ಮ ಅಂತ ಇದ್ರು?
ಅವರಮ್ಮ ನಮ್ಮ ಅತ್ತೆ.
ಓಕೆ ಓಕೆ, ಅವ್ರಮ್ಮ ಅವ್ರ ಹಿಂದಿನ ಜನ್ಮದಲ್ಲಿ ಇರೋರಾ ಅವರು? ಹಿಂದಿನ ಜನ್ಮ.
ಅವರಮ್ಮನೇ ಮಗಳು ಅಂತಾರೆ.
ಓಕೆ, ನಿಮ್ಮ ಮಗಳು ಅವ್ರ ಅಮ್ಮನಾ?
ಹ್ಮ್ ಹ್ಮ್ ಅವರಮ್ಮ ಅಂದ್ರೆ ಇಷ್ಟ ಅವರು.
ಓಕೆ, ಹಂಗಂದ್ರೆ ಅವ್ರ ಅಮ್ಮ ತೀರ್ ಹೋಗಿದಾರಾ ಅವ್ರಮ್ಮ?
ಹಾ, ಅವರಪ್ಪ ಅಮ್ಮ ಯಾರು ಇಲ್ಲ.
ಓಕೆ ಓಕೆ, ಹಂಗಂದ್ರೆ ಅವ್ರ ಅಮ್ಮನೇ ತಿರ್ಗಾ ಅವ್ರ ಹೊಟ್ಟೆಲಿ ಹುಟ್ಟು ಬಂದಿದ್ದಾರೆ.
ಹಾ
ಅವರ ಮಗಳನ್ನೇ ಅವ್ರ ಅಮ್ಮ ಅಮ್ಮ ಅಂತ ಇದ್ರು. ಇವಾಗ ತಿರ್ಗಾ ಮತ್ತೆ ಅವ್ರ ಮಗಳ ಹೊಟ್ಟೆಲೆ ನಿಮ್ಮ ಅಪ್ಪಿ ಹುಟ್ಟು ಬರ್ತಾ ಇದ್ದಾರೆ ಅಲ್ವಾ? ನೋಡಿ ಹೆಂಗ್ ಬರ್ತಾ ಇರುತ್ತೆ ಸಂಬಂಧಗಳು ಅಲ್ವಾ?
ಹಾ.
ಓಕೆ. ಆಮೇಲೆ ನಿಮ್ಮ ಅಪ್ಪಿಯವರು ಈ ಭೂಮಿ ಮೇಲೆ ಏನ್ ಲೆಸನ್ ಕಲಿಯೋದಕ್ ಬಂದಿದ್ರು? ಈ ಭೂಮಿ ಮೇಲೆ ಯಾಕೆ ಬಂದಿದ್ರು? ಅವ್ರದ್ದು ಏನಾದ್ರು ಲೆಸನ್ ಇತ್ತಾ?
ಒಳ್ಳೇದಷ್ಟೇ ಮಾಡ್ಬೇಕು ಅಂತ ಅವರು.
ಓಕೆ, ಒಳ್ಳೇದ್ ಮಾಡ್ಬೇಕು ಅಂತ ಬಂದ್.
ಯಾರಿಗೂ ಕೆಟ್ಟದ್ ಮಾಡ್ಬಾರ್ದು, ಒಳ್ಳೇದಷ್ಟೇ ಮಾಡ್ಬೇಕು.
Okay okay.
ಸರಿ, ಅದೇ ಒಂದ್ ಲೆಸನ್ ಅಂದ್ರೆ ಇವಾಗ ಜನನು ಕೇಳ್ತಾರೆ, ನನ್ನ ಲೆಸನ್ ಏನು, ನನ್ನ ಲೆಸನ್ ಏನು ಭೂಮಿ ಮೇಲೆ ಬಂದಿರೋದು. ಅವ್ರ ಲೆಸನ್ ಅವ್ರು ಗೊತ್ತು ಮಾಡ್ಕೊಂಡ್ಬಿಡ್ಬೇಕು. ಒಬ್ಬರಿಗೆ ಒಳ್ಳೇದ್ ಮಾಡ್ಲಿಲ್ಲ ಅಂದ್ರು ಯಾರಿಗೂ ಹರ್ಟ್ ಮಾಡಬಾರ್ದು, ಯಾರಿಗೂ ಕೆಟ್ಟದ್ದನ್ನ ಮಾಡಬಾರ್ದು. ಇದೇ ಒಂದು ಫಸ್ಟ್ ಲೆಸನ್ ಆ ಸಬ್ಜೆಕ್ಟ್ ಆಗಿರುತ್ತೆ ಅಲ್ವಾ?
ಹೌದು ಹೌದು
ಸರಿ, ಇವಾಗ ನನ್ನ ತವರು ಮನೆಯವರ ಜೊತೆ ನಿನ್ನ ಹಿಂದಿನ ಜನ್ಮದ ಆ ನಂಟಿದೆಯಾ? ಅವ್ರ ಜೊತೆ ಏನಾದ್ರೂ ಹಿಂದಿನ ಜನ್ಮದ ನಂಟು ಏನಾದ್ರೂ ಇದೆಯಾ ಅಂತ ಕೇಳ್ತಾ ಇದ್ದೀರಾ? ಏನಾದ್ರೂ ಹೇಳ್ತಾರಾ?
ಹೌದು ಅಂತ.
ಅಪ್ಪಿ ಪತ್ನಿಯಾಗಿ ಮಾಡಬೇಕಾದ ಕರ್ತವ್ಯಗಳನ್ನ ನನ್ನ ವ್ಯಕ್ತಿ ಜೀವನ ಹಾಗೂ ಮಾನಸಿಕ ಒತ್ತಡಗಳಿಂದ ಪೂರೈಸಲು ಸಾಧ್ಯವಾಗಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಕೇಳ್ತಾ ಇದ್ದೀರಾ ಅವ್ರಿಗೆ ಅಲ್ವಾ?
ಹೌದು.
ಓಕೆ, ಏನ್ ಹೇಳ್ತಾ ಇದ್ದಾರೆ ಅವ್ರು ಅದಕ್ಕೆ? ಕ್ಷಮಿಸ್ತಾರ ಕೇಳಿ.
ಯಾಕೆ ಅಂದ್ರೆ ಅವರು ಅದೇ ಒತ್ತಡದಲ್ಲಿ ಇದ್ರು.
ಓಕೆ ಓಕೆ
ಹಾಗಾಗಿ ನನ್ ಸಮಸ್ಯೆ ಅವ್ರಿಗೆ ಅರ್ಥ ಆಗಿರುತ್ತೆ. ಯಾವತ್ತೂ ವಾದ ಮಾಡ್ತಿರ್ಲಿಲ್ಲ, ಹೊಂದ್ಕೊಂಡ್ ಹೋಗೋದು, ಹೊಂದ್ಕೊಂಡ್ ಹೋಗೋ ಗುಣ ಅವ್ರದ್ದು.
ಹ್ಮ್ ಹ್ಮ್ Okay okay
hurt ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಏನ್ ಬೇಜಾರಿಲ್ಲ ಅಂತ ಅವ್ರು.
ಓಕೆ, ಮತ್ತೆ ಅವರು ಏನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತಾರಾ ಕೇಳಿ?
ಅವ್ರು ನನ್ ಜೊತೆನೆ ನನ್ನಲ್ಲೇ ಇದಾರೆ ಅಂತ ಹೇಳ್ತಾರೆ.
ಓಕೆ ಓಕೆ, ನಿಮ್ಮ ಹತ್ರನೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಆಮೇಲೆ ಆ ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ನಡೆದಿದೆಯಾ ಎಂಬುದರ ಬಗ್ಗೆ ಅನುಮಾನವಿದೆ, ದಯವಿಟ್ಟು ಇದನ್ನ ಪರಿಹರಿಸಿ. ಕಾರಣವಿಲ್ಲದೆ ನಮ್ಮ ಸಂಬಂಧಿಕರು ನಮ್ಮನ್ನ ವಿನಾಕಾರಣ ಅಸೂಯೆ ದ್ವೇಷ ಪಡುತ್ತಾರೆ, ಇದಕ್ಕೆ ಕಾರಣ ಏನು?
ಹೌದು ಅಂತಾರೆ ಅವ್ರು.
ನಿಮ್ಮ ಅಪ್ಪಿಗೆ ನೀವು ಏನಾದ್ರೂ ಹೇಳ್ಬೇಕಾ ಹೇಳಿ?
ಮತ್ತೆ ಅವ್ರು ಯಾವಾಗ ಸಿಗ್ತಾರೆ ಅಂತ ಕೇಳ್ತಾ ಇದ್ರು.
ಸಿಗ್ತಾರೆ. ಯಾವಾಗ ಸಿಗ್ತಾರೆ ಅಂದ್ರೆ ನಿಮ್ಮ ಮಗಳ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾರೆ ಅಲ್ವಾ? ನಿಮ್ಮ ಹತ್ರ ತಿರ್ಗಾ ಬರ್ತಾ ಇದ್ದಾರೆ.
ಹ್ಮ್
ಮತ್ತೆ ನಿಮ್ಮ ಮುಂದಿನ ಜನ್ಮ ಅಂತ ಇದ್ರೆ ಅಲ್ಲಿ ಒಂದಾಗ್ತೀರಾ? ಜನ್ಮ ಜನ್ಮಗಳಲ್ಲಿ ಒಂದಾಗ್ತಾ ಇರ್ತೀರಾ ನೀವು. ಅದಕ್ಕೇನ್ ಹೇಳ್ತಾ ಇದ್ದಾರೆ ಅವರು?
ಸಿಗ್ತೀನಿ ಅಂತಾರೆ.
ಓಕೆ.
ನಿನ್ ಬಿಟ್ಟು ಎಲ್ಲೂ ಹೋಗಿಲ್ಲ ಅಂತಾರೆ.
ಹ್ಮ್ ಹ್ಮ್ ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಿಲ್ಲ ಅಂತ ಇದ್ದಾರೆ. ನಿಮ್ಮ ಹತ್ರನೇ ಇರ್ತಾರೆ ಅವರು ಅಲ್ವಾ? ನಿಮ್ಮ ಕಷ್ಟ, ನಿಮ್ಮ ಏನೇ ಕಷ್ಟ ಆದ್ರೂ ಆ ಕಷ್ಟದಲ್ಲಿ ನಿಮ್ಮ ಹತ್ರ ಇರ್ತಾರೆ, ಭಾಗಿಯಾಗಿರ್ತಾರೆ.
ಹೌದು.
ನಿಮ್ಮ ಸಂತೋಷದ ವಿಷಯದಲ್ಲೂ ಕೂಡ ಅವ್ರು ಭಾಗಿಯಾಗಿರ್ತಾರೆ. ಅಂದ್ರೆ ಕಾಣಿಸಲ್ಲ ಅಷ್ಟೇ ನಿಮ್ ಕಣ್ಣಿಗೆ, ಆದ್ರೆ ಅವ್ರು ಸದಾ ಕಾಲ ನಿಮ್ ಜೊತೆಲೇ ಇರ್ತಾರೆ. ನಿಮ್ಮ ಜೊತೆ ಏನೇ ಕೆಟ್ಟದ್ದಾಗುತ್ತೆ ಅಂದ್ರೂ ಕೂಡ ಅವರು ತಕ್ಷಣಕ್ಕೆ ನಿಮ್ಮ ಹತ್ರನೇ ಇರ್ತಾರೆ ಅಲ್ವಾ?
ನೀವು ಸರಿ ಅಪ್ಕೊಂಡಿದ್ದೀರಾ ನಿಮ್ಮ ಅಪ್ಪಿನ?
ಹೌದು.
ಓಕೆ. ನಿಮ್ಮ ಅಪ್ಪಿಗೆ ಕೇಳಿ ಏನಾದರೂ ಹೇಳಬೇಕಾ ಕೊನೆಯದಾಗಿ ಅಪ್ಪಿ?
ಏನಾದ್ರು ಹೇಳ್ಬೇಕಾ? ಎಲ್ಲಾರು ಚೆನ್ನಾಗಿರ್ರಿ, ನಾನು ನಿಮ್ ಜೊತೆಲೇ ಇದ್ದೀನಿ, ಎಲ್ಲ ನೋಡ್ತೀನಿ ಅಂತಾರೆ.
ಓಕೆ. ತಮ್ಮನಿಗೆ ಏನಾದರೂ ಹೇಳಕ್ ಇಷ್ಟಪಡ್ತಾರಾ? ಅಲ್ಲೇ ನಿಮ್ಮ ತಮ್ಮ ಇದ್ದಾರೆ.
ಅವರು ನನ್ ತಮ್ಮ ಬ್ರದರು.
ಹ್ಮ್.
ಅವ್ರ ಜವಾಬ್ದಾರಿ ಅವ್ರು ಕರೆಕ್ಟ್ ಆಗಿ ನಿರ್ವಹಿಸ್ಕೊಂಡು ಹೋಗ್ತಿದಾರೆ, ಅವ್ರಿಗೇನು ಹೇಳೋದೇನಿಲ್ಲ
ಹ್ಮ್ ಹ್ಮ್.
ಅಂತ ಹೇಳ್ತಾರೆ.
ಓಕೆ. ಇವಾಗ ನಿಮ್ಮ ಮನೆಯವ್ರನ್ನ ನಾವು ಕಳಿಸ್ಕೊಡೋಣವಾ? ಅಲ್ಲಿ ತಿರ್ಗಾ ವಾಪಸ್ ಹೋಗ್ತಾ ಇದ್ದಾರೆ.